ಅಲ್ಲಿ ಯಾರು ಹುಡುಗರ ಸ್ವಲ್ಪ ಸುಮ್ಮ ಕೂಡ್ಸ್ರ ಅವ್ರು.
ಏಯ್, ಏನ್ ಮಾತಾಡಕತ್ತ ಲೇ ಸುಬ್ಬ, ಹೇಳಲ್ಲ ಸ್ವಲ್ಪ.
ದೇವಿ ಪುರಾಣದೊಳಗ ಈ ರಾಕ್ಷಸರನ್ನ ಕೆಟ್ಟ ಗುಣಕ್ಕೆ ಹೋಲಿಕೆ ಮಾಡ್ತಾರ, ದೇವಿಯನ್ನ ಜ್ಞಾನಕ್ಕೆ ಹೋಲಿಕೆ ಮಾಡಿ ಆ ಜ್ಞಾನದಿಂದ ಅಜ್ಞಾನವನ್ನ ಕಳೆದು ಓಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದು ದೇವಿ ಪುರಾಣ ಅಂತ ಹೇಳ ಹೇಳಕ್ ಬಯಸ್ತಾರೆ.
ಗಲಾಟೆ ಮಾಡ್ಬೇಡ.
ಶ್ರುತಿ ಸಾರ್ತತೆ, ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಇದು ಹಾಳು ಮಾಡಿಕೊಳ್ಳದಿರಿ ಅಂತೇಳಿ. ಎಂತ ಮಾನವ ಜನ್ಮ ದೊಡ್ಡದು ಅಂತಂದ್ರ ಹೇಳ್ತಾರೆ, ಮನುಷ್ಯ ಇರುವೆಯಿಂದ ಹಿಡಿದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನ ದಾಟ್ಕೊಂಡು ಬಂದಾನ. ಆ ಇರುವೆಯಿಂದ ಹಿಡಿದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟ್ಕೊಂಡು ಬಂದದಕ್ಕ ಎಲ್ಲಾ ಪ್ರಾಣಿಗಳ ಗುಣಗಳ ಅನುಭವ ನಮಗೆ ಇರೋದ್ರಿಂದ ಎಲ್ಲಾ ಪ್ರಾಣಿಗಳನ್ನ ಹತೋಟಿಯಲ್ಲಿ ಇಟ್ಕೊಂಡು ಮನುಷ್ಯ ಎಲ್ಲಾ ಪ್ರಾಣಿಗಳಿಂದ ಕೆಲಸ ತಗೊಂಡು ತನ್ನ ಜೀವನ ಮಾಡ್ತಾನೆ ಮನುಷ್ಯ. ಉದಾಹರಣೆಗೆ ಎತ್ತುಗಳನ್ನ ಹೊಲ ಉಳಕ್ ಬಯಸ್ತಾನ, ಆಕಳನ್ನ ಹೈನಕ್ಕೆ ಬಳಸ್ತಾನ, ಆ ನಾಯಿನ ಮನೆ ಕಾಯಕ್ ಹಚ್ಚಾನ, ಬೆಕ್ಕನ ಒಳಗ್ ಸಾಕ್ತಾನ, ಸರ್ಪನ್ನ ಹಲ್ಲು ಮುರಿದ ಮುರಿದು ಆಡಿಸ್ತಾನ, ಸಿಂಹ ಆನೆ ಅವನ್ನೆಲ್ಲ ಸರ್ಕಸ್ನಾಗ ಕಟ್ಟಿ ಕುಣಿಸ್ತಾನ. ಅದಕ್ಕೆ ಕಾರಣ ಎಲ್ಲಾ ಪ್ರಾಣಿಗಳ ಗುಣಗಳ ಅನುಭವ ಇರೋದ್ರಿಂದ ಆ ಪ್ರಾಣಿಗಳೆಲ್ಲ ಹತೋಟಿ ಇಟ್ಕೊಂಡು ಮನುಷ್ಯ ಅದರಿಂದ ಕೆಲಸ ತಗೊಂಡು ತನ್ನ ಜೀವನ ಮಾಡ್ತಾನೆ. ಅದು ಎಲ್ಲರಿಗೂ ಗೊತ್ತಿದ್ದೈತೆ. ಆದ್ರೆ ಈ ಮನುಷ್ಯ ಜನ್ಮಕ್ಕೆ ಬಂದು ನಾವು ಎಲ್ಲಾ ಪ್ರಾಣಿಗಳನ್ನ ದಾಟ್ಕೊಂಡು ಬಂದದಕ್ಕ ಆದ್ರೂ ಈಗಲೂ ನಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ ಪ್ರಬಲವಾಗಿರ್ತದೆ. ನಾವು ಮಾತಾಡ್ತಿರ್ತೇವೆ, ಯಾ ಮನುಷ್ಯ ಸಿಟ್ಟು ಬಂದ್ರೆ ಯಾರನ್ನು ಕೇಳಲ್ಲಪ್ಪ, ಸೇಡ್ ಬಂದ್ರೆ ಯಾರನ್ನು ಬಿಡಲ್ಲ, ಅವನು ದ್ವೇಷ ಚಾಲು ಆದ್ರೆ ಯಾರನ್ನು ಬಿಡಲ್ಲ, ಏ ಅವನಿಗೆ ಮದ ಬಂತಂದ್ರ ಯಾರನ್ನು ಕೇಳಲ್ಲ, ಅವನು ಸೇಡ್ ಇಟ್ರೆ ಯಾರನ್ನು ಬಿಡಲ್ಲ, ಹಿಂಗೆಲ್ಲ ಮಾತಾಡ್ತೀವಿ. ಅದಕ್ಕೆ ದಾಸರು ಹೇಳ್ಯಾರ, ಮಾನವ ಜನ್ಮದ ದೊಡ್ಡದು ಹುಚ್ಚಪ್ಪಗಳಿರ ಇದು ಹಾಳು ಮಾಡಿಕೊಳ್ಳದ್ರಿ. ಎಂತ ಮಾನವ ಜನ್ಮ ಅಂದ್ರೆ ಆಕಾರ ಮನುಷ್ಯ, ಆದ್ರ ಗುಣ ನಾಯಿ, ನರಿ, ಹುಲಿ, ಸಿಂಹ, ಕರಡಿ, ಚಿರತೆ, ಬೆಕ್ಕು, ನರಿ ಈ ಗುಣ ಇದ್ರ ಆ ಅದಕ್ಕೆ ಮನುಷ್ಯ ಅನ್ನಲ್ಲ. ಆ ಮಾನವೀಯತೆ ಗುಣ ಇದ್ದ ಮನುಷ್ಯನಿಗೆ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಅಂತ ಹೇಳ್ಯಾರವನ. ಆಕಾರ ಮನುಷ್ಯ ಗುಣ ಯಾವುದೇ ಒಂದು ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ ಕೀಟದ ಗುಣ ಇದ್ರ ಅದಕ್ಕೆ ಮನುಷ್ಯನಲ್ಲ, ಆ ಪ್ರಾಣಿಗೆ ಹೋಲಿಕೆ ಮಾಡಬೇಕು ಆ ಕಡೆ.
ಹಂಗ ನಮ್ಮಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಏನು ಗುಣ ಪ್ರಬಲವಾಗಿದಾವಲ್ಲ, ಆ ಗುಣವನ್ನ ಹತೋಟಿಯಲ್ಲಿ ಇಟ್ಟು ಆಳಮಟ್ಟಕ್ಕೆ ಬಂದ್ರೆ ಅವನು ನಿಜವಾದ ಮನುಷ್ಯ, ಅಂತ ಮಾನವ ಜನ್ಮ ಶ್ರೇಷ್ಠ ಅಂತೇಳಿ ದಾಸರು ಸಾರ್ಯರ ವಿನ ಅದಕ್ಕದ ಜ್ಞಾನದಿಂದ ಅಜ್ಞಾನವನ್ನ, ಈ ಕೆಟ್ಟ ಗುಣಗಳನ್ನ ಹತೋಟಿಯಲ್ಲಿ ಇಟ್ಕೊಂಡು ನಮ್ಮ ಜೀವನ ಮಾಡಿದ್ರೆ ನಾವು ಆದರ್ಶ ವ್ಯಕ್ತಿಗಳಾಗ್ತೀವಿ, ಸಾಧನೆ ಮಾಡಕ್ ಅನುಕೂಲ ಆಗ್ತತೆ. ಆ ನಾವು ಅಜ್ಜವ್ರದೊಂದು ಮಹಾವಾಕ್ಯ ಐತಿ, ಜಗತ್ತಿನಲ್ಲಿ ಸಹವಾಸದಂತ ಸುಲಭ ಸಾಧ್ಯವಾದ ಮಾರ್ಗ ಇನ್ನೊಂದಿಲ್ಲ, ಎಂಥವರ ಸಹವಾಸವು ಅಂತೆ ಫಲ ಅಂತ ಒಂದು ಮಹಾವಾಕ್ಯ. ನಾವು ಯಾರು ಸಹವಾಸ ಮಾಡ್ತೀವಿ ನಾವು ಆ ಮಟ್ಟಕ್ಕೆ ಇಳಿತೀವಿ. ಸತ್ಸಂಗ ಮಾಡಿದ್ರೆ ಸಜ್ಜನರಾಗ್ತೀವಿ, ಮತ್ತೆ ಕೆಟ್ಟ ಜನರ ಸಹವಾಸ ಮಾಡಿದ್ರೆ ನಾವು ಕೆಟ್ಟರಾಗ್ತೀವಿ. ಅದಕ್ಕೆ ಹೇಳ್ಬೇಕು, ಎಂಥವ್ರ ಸಹವಾಸ ಮಾಡ್ಬೇಕಂದ್ರೆ ಸಜ್ಜನರ ಸಹವಾಸ ಮಾಡ್ಬೇಕಂತ. ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಹವಾಸ ಬಚ್ಚಲ ನೀರಿನಂತೆ. ಹಂಗೆ ಸಜ್ಜನರ ಸಹವಾಸ ಮಾಡಿದ್ರೆ ನಾವು ಆ ಮಟ್ಟಕ್ಕೆ ಹೋಗಕ್ಕಾಗ್ತದೆ. ಗುರುವಿನ ಸಹವಾಸ ಮಾಡಿದ್ರೆ ನಾವು ಆ ಗುರು ಸ್ಥಾನಕ್ಕೆ ಏರುವ ಒಂದು ಸಾಧ್ಯತೆ ಇದೆ. ಹಾಗಾದ್ರೆ ಸಾಧನೆಗೆ ಅಸಾಧ್ಯವಾದ ಯಾವುದಲ್ಲ. ಸಾಧನೆ ಯಾರು ಸೊತ್ತನಲ್ಲ, ಯಾರು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅಲ್ಲಿ ಜಾತಿ ಮತ ಪಂಥ ಮೀರಿ ಸಾಕಷ್ಟು ಜನ ಸಾಧನೆ ಮಾಡಿ ಶಿಶುನಾಳ ಶರೀಫ ಗೋವಿಂದ ಭಟ್ರ ಆಶೀರ್ವಾದ ತಗೊಂಡು ದೊಡ್ಡ ಸಂತ ಅದ. ಆ ಕಡೆ ಕಬೀರ್ ಅವನು ಗುರುಗಳ ಆಶೀರ್ವಾದ ತಗೊಂಡು ಅವನು ದೊಡ್ಡ ಮಟ್ಟಕ್ಕೆ ಹೋದ. ಮತ್ತೆ ಸಿದ್ಧಾರೂಢರು, ಮತ್ತೆ ಅಕ್ಕಮಹಾದೇವಿ, ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮ, ಸತೀಶ ಕುಬಾಯಿ, ಅವರೆಲ್ಲ ಸಾಧನೆಯನ್ನು ಮಾಡಿ ಸಾಕ್ಷಾತ್ ಭಗವಂತನೇ ಅವ್ರ ಕೆಲಸ ಮಾಡ್ಕೊಂಡು ಅವ್ರಿಗೆ ಸಾಕಾರ ಮಾಡ್ಕೊಂಡಿದ್ದ. ಹಂಗನ ಇಲ್ಲಿ ಚಿದಾನಂದ ಅವಧೂತರು ಆದಿಶಕ್ತಿ ಆರಾಧನೆ ಮಾಡಿದ್ರ ಅವ್ರವ್ವ ತೀರ್ಕೊಂಡ್ಮೇಲೆ ಅವ್ರವ್ವನ ಏನ್ ಎಲ್ಲಾ ಕೆಲಸಗಳನ್ನು ಚಿದಾನಂದ ಅವಧೂತರ ಕೆಲಸ ಆದಿಶಕ್ತಿ ಮಾಡ್ತಾಳ. ಅದು ಬಹಳ ವಿಶೇಷತೆ. ಮಮ ಭಕ್ತೋ ಮಮ ಅಧಿಕ, ನನ್ನ ಭಕ್ತರು ನನಗಿಂತ ಹೆಚ್ಚು ಅನ್ನೋದು ಏನಾದ್ರೂ ಇದ್ರೆ ಈ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ದೇಶದಲ್ಲಿ ಬಿಟ್ರೆ ಬೇರೆ ಯಾವ ದೇಶದಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅದು ನಮ್ಮ ದೇಶದ ಆಚಾರ, ನಡೆ, ನುಡಿ, ಸಂಸ್ಕಾರ, ಅದು ಹಾಸು ಒಕ್ಕಾಗಿ ಜಗತ್ತೇ ಬಂದು ಅರ್ಥಕೊಂಡು ಹೋದ್ರು ಸವಿದೇ ಇರ್ತಕ್ಕಂಥ ಸಂಸ್ಕಾರ. ಅದರಲ್ಲಿ ವಿಶೇಷವಾಗಿ ಇದು ನವರಾತ್ರಿ, ಶಿವನಿಗೆ ಒಂದೇ ರಾತ್ರಿ ಶಿವರಾತ್ರಿ. ಆದ್ರ ವರ್ಷದಾಗ ಮುನ್ನೂರ ಅರವತ್ನಾಲ್ಕು ದಿನ ಹೆಣ್ಮಕ್ಳ ಹಬ್ಬನ, ಒಂದೇ ಗಂಡ್ಮಕ್ಳ ಹಬ್ಬ. ಹಾ ಅದಕ್ಕೆ ಅಜ್ಜರು ಹೇಳ್ತಿದ್ರು, ದೇಹ ಐತಿ, ದೇಹದೊಳಗ್ ಶಕ್ತಿ ಇಲ್ಲದ್ರೆ ನಡೆಯಕ್ಕೆ ಬರಲ್ಲ, ಕೆಲಸ ಮಾಡಕ್ ಬರಲ್ಲ. ಕಣ್ಣು ಐತಿ, ದೃಷ್ಟಿ ಶಕ್ತಿ ಇಲ್ಲದ್ರೆ ನೋಡಕ್ ಬರಲ್ಲ. ಕಿವಿ ಐತಿ, ಶ್ರವಣ ಶಕ್ತಿ ಇದ್ರೆ ಕೇಳಕ್ ಬರಲ್ಲ. ದೇಹದೊಳಗೆ ಶಕ್ತಿ ಇದ್ರೆ ಕೆಲಸ ಮಾಡಕ್ ಬರಲ್ಲ. ಅದಕ್ಕೆ ಶಕ್ತಿ ಅಂತೀವಿ. ಇದು ಎಲ್ಲದನ್ನೂ ತ್ರಿಮೂರ್ತಿಗಳು ಒಂದ್ ಕಾಲಕ್ಕ ರಾಕ್ಷಸರ ಹಾವಳಿ ಹೆಚ್ಚಾದಾಗ ಮೂರು ತ್ರಿಮೂರ್ತಿಗಳು ಏಕೀಕರಿಸಿ ಧ್ಯಾನ ಮಾಡಿದಾಗ ಆದಿಶಕ್ತಿ ಆರಾಧನೆ ಮಾಡಿ ಆಹ್ವಾನಿಸಿ ದುಷ್ಟರನ್ನ ಸಂಹಾರ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾರೆ. ಅದಷ್ಟೇನು ದೊಡ್ಡ ದೊಡ್ಡ ಋಷಿಮುನಿಗಳು ತಪಸ್ಸುಗಳು ಅವರೆಲ್ಲ ಧನ್ಯ ಗೃಹಸ್ಥ ಅಂತೇಳಿ ಗೃಹಸ್ಥ ಆಶ್ರಮಕ್ಕೆ ಅಷ್ಟು ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಯಾರ. ಹಂಗಾಗಿ ಈ ಗೃಹಸ್ಥ ಆಶ್ರಮದ ಸೂಕ್ಷ್ಮ ಮರ್ಮ ಬಹಳ ವಿಶೇಷ ಮತ್ತು ಸರಳ. ಆದ್ರೆ ಸನ್ಯಾಸಿ ಮಾರ್ಗ ಬಹಳ ಕಷ್ಟ, ಋಷಿಮುನಿಗಳ ಮಾರ್ಗನೂ ಬಹಳ ಕಷ್ಟ. ಅಂತ ಒಂದು ಗೃಹಸ್ಥಾಶ್ರಮದ ಮರ್ಮ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತಕ್ಕ ಈ ಗೃಹಸ್ಥಾಶ್ರಮ ಹೊಂದ್ಕೊಳ್ತತೆ. ಹಾಗಾಗಿ ಯಾರು ಸಾಧನೆ ಮಾಡ್ತಾರೋ ಅದಕ್ಕೆ ಹೇಳ್ತಾರೆ ತತ್ವಂ ಹಸಿ ಅಂತ ಮಹಾವಾಕ್ಯ ಬರ್ತದೆ ದೇವಿ ಪುರಾಣದಾಗ. ಅದರ ಅರ್ಥ ಏನಂದ್ರೆ ನೀನು ಅದೇ ರೀತಿಯ, ನೀನು ಭಗವಂತನ ಸ್ವರೂಪ ಅದೇ ಅಂತ. ಯಾವಾಗಂದ್ರೆ ಅದು ತಿಳ್ಕೊಂಡು ಉಪಯೋಗ ಮಾಡ್ಕೊಂಡಾಗ. ಈಗ ನಾವ್ ಹೇಳ್ತೀವಿ ಗಂಗಾ ನದಿ ಬಹಳ ಆದ್ಯತೆ ಕೊಟ್ಟಿವಿ, ಯಾಕಂದ್ರೆ ಭಗೀರಥ ಮಹರ್ಷಿ ಗಂಗೆಯನ್ನ ಆಹ್ವಾನ ಮಾಡಿದ, ತಪಸ್ ಮಾಡಿ ಶಿವನ ಜಡೆಯಿಂದ ಬಂದು ಗಂಗಾ ನದಿ ಇಲ್ಲಿ ಹರಿದು ಆ ಶಿವನ ತಲೆಯಿಂದ ಬಂದದಕ್ಕೆ ಆ ಪಾವಿತ್ರ್ಯತೆ ಕೊಟ್ಟಿವಿ. ಗಂಗಾ ನದಿ ಬಹಳ ಪೂಜ್ಯ ಭಾವನೆ ಕೊಟ್ಟಿವಿ. ಜೊತೆಗೆ ಆ ಗಂಗಾ ನದಿ ಹಿಮಾಲಯದ ತುತ್ತ ತುದಿಯಿಂದ ಹರ್ಕೊಂಡು ಬರೋದ್ರಿಂದ ಅಲ್ಲೆಲ್ಲ ಗಿಡಮೂಲಿಕೆ ಔಷಧಿ ಗುಣ ಇರೋದ್ರಿಂದ ಔಷಧಿ ಗುಣ ಐತೆ, ಅದಕ್ಕೆ ಅಮೃತಕ್ಕೆ ಸಮ ಅಂತ ಹೋಲಿಕೆ ಮಾಡ್ಕೊಳ್ತೀವಿ. ಆದ್ರೆ ಅದೇ ಆ ಗಂಗಾ ನದಿಯೊಳಗ ಇದ್ದ ಮೀನ ಮೊಸಳೆ ಕಪ್ಪಿ ಎಷ್ಟಿಲ್ಲ, ಅವಕ್ಕೆ ಆ ಭಾವನೆ ಇಲ್ಲ. ನಾವಿಲ್ಲೇ ನಾವು ನಮ್ ಗಂಗಾಧರ ಮನ್ಯಾಗ ಪೂಜೆ ಮಾಡಕ್ ಹೊಲಕ್ಕ ಅವ್ರ ಮನ್ಯಾಗ ಬಚ್ಚಲ ಮನ್ಯಾಗ ಒಂದು ಬಕೆಟ್ ನೀರ್ ಇಟ್ಟಿರ್ತಾರ, ಆ ನೀರ್ ಹಾಕೋತೀವಿ. ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು, ಅವೆಲ್ಲ ನದಿ ನೀರ್ ಇದ್ರಾಗ ಅದಾವ ಅಂತ. ಆದ್ರ ನೀರ್ ಗಂಗಾಧರ ಮನೆ ಬಕೆಟ್ ನೀರು, ಸಾಂಬ್ರಾಣಿ ನೀರು, ಅವೆಲ್ಲ ನದಿ ನೀರಲ್ಲ, ಅವೆಲ್ಲ ನದಿ ನೀರ್ ಇದ್ರಾಗ ಅನ್ನೋ ಭಾವನೆ ಏನೈತಲ್ಲ ಅದು ವಿಶಾಲ ಮನೋಭಾವನೆ. ಹಂಗ ಆ ಗಂಗಾ ನದಿಯೊಳಗಿದ್ದ ಮೀನ ಮಸಳಿ ಕಪ್ಪಿಗೆ ಆ ಭಾವನೆ ಇರ್ಬೇಕಲ್ಲ. ನಮಗೆಲ್ಲ ಐತಿ ಗಂಗಾ ನದಿಯ ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗ್ತೈತ. ನಮಗೆ ಆ ಭಾವನೆ ಇರೋದಕ್ಕೆ ಪಾಪ ಪರಿಹಾರ ಆಗ್ತದೆ. ಸುಮ್ಮನೆ ಮಣಿಗಿದ್ರೆ ಪರಿಹಾರ ಆಗಲ್ಲ. ಹಂಗ ಯದ್ಭಾವಂ ತದ್ಭವತಿ, ಮನಸ್ಸಿನಂತೆ ಮಾದೇವ ಅನ್ನೋ ದೃಷ್ಟಿಯೊಳಗ ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ಇದು ಅಗದಿ ಸಣ್ಣದಾದ್ರೂ ಬಹಳ ನಮ್ಮ ಬ್ರಹ್ಮಾನಂದಜಿ ಬಹಳ ಚೊಕ್ಕಟವಾಗಿ ಶಿಸ್ತಾಗಿ ಅವ್ನಿಗೆ ಯಾವ್ದೋ ಪ್ರಶಸ್ತಿ ಬಂತು ಮೊನ್ನೆ,
ಹಾಂ, ತಮ್ಮರಿ ಬುದ್ಧಿ ರಾಜ್ಯ ಪ್ರ- ರಾಜ್ಯ ಪ್ರಶಸ್ತಿ ಆಯ್ತು ಬುದ್ಧಿ.
ತಮ್ಮರಿ ಹಾ ರಾಜ್ಯ ಪ್ರಶಸ್ತಿ ನೋಡು, ನಮ್ಮ ಊರಿಗೆ ಒಂದು ಪ್ರಶಸ್ತಿ ಬಂತಂದ್ರೆ ಅದನ್ನ ಅವ್ರಿಗೆಲ್ಲ ನಮಗೆಲ್ಲ ಖುಷಿ ಬರೋದು. ಹಂಗಾಗಿ ಅವ್ರ ಅಪ್ಪ ಚರಂತಜ್ಜರ ಶಿಷ್ಯರು ಅವರೆಲ್ಲ, ಜಕಣಾಚಾರ್ಯ ಅವರೆಲ್ಲ ಅಜ್ಜವ್ರ ಶಿಷ್ಯರು. ಮತ್ತು ಜೊತೆಗೆ ನಮ್ಮ ಆ ಆ, ನಿಮ್ಮ ಹೆಸರೇನು? ನಿಮ್ಮ ಹೆಸರು ವಿನಯರಾಜ. ಆ ಅವರ ಅವರ ಅಪ್ಪಾಜಿ ಮೌನೇಶ್ ಆಚಾರ್ಯ, ಅವ್ರ ಅಣ್ಣ ಜಿತೇಂದ್ರಾಚಾರ್ಯ, ಅವ್ರ ಅಣ್ಣ ಹಂಸಾನಂದಾಚಾರ್ಯ. ಈ ಇವ್ರ ಅಪ್ಪಾಜಿ ಅಷ್ಟೊಂದಿಲ್ಲ, ಬಾಬಾ ಆತ ಲಕ್ಷ್ಮಣ ಇದ್ದಂಗ, ಅವರಿಬ್ಬರು ರಾಮ್ ಇದ್ದಂಗ.
ಹೌದು.
ಈ ಮೌನೇಶ್ ಆಚಾರ್ಯ ಅದಲ್ಲ, ಜಿತೇಂದ್ರಾಚಾರ್ಯ ಮಾತು ಮೀರಲ್ಲ, ಆತನ ಯಾವಾಗ ತಂದೆ ಸ್ಥಾನ ನೋಡ್ತಾ. ನಾವು ರಾಮ ಲಕ್ಷ್ಮಣ ನೋಡ್ಬೇಕಂದ್ರೆ ಅವರಲ್ಲೇ ನೋಡ್ಬೇಕು. ಅಂತ ಒಬ್ಬ ಸರಳ ಒಳ್ಳೆ ಸಂಸ್ಕಾರವಂತರು, ಬಹಳ ಶ್ರದ್ಧಾ ಭಕ್ತಿ. ನಮ್ಮ ರಂಗನಾಥ ಸ್ವಾಮಿ ತೇರು ಅವರ ಮಾಡಿದ್ರು, ಬಹಳಷ್ಟು ಕೊಟ್ಟರು ತೇರ್ ಮಾಡ್ಯಾರ. ಅಜ್ಜರದು ತೇರ್ ಮಾಡ್ಬೇಕೀಗ ಅವರು. ಆ ಅವು ನಾನು ಈ ವಿಶ್ವಕರ್ಮದೊಳಗ ಅವರಲ್ಲಿ ಸಂಸ್ಕಾರ ಎಲ್ಲಿ ನೋಡಕ್ ಸಾಧ್ಯ ಇಲ್ಲ, ಅಷ್ಟ ಸಂಸ್ಕಾರವಂತರು. ಮತ್ತ ಅವರ ದೊಡ್ಡಪ್ಪ ಹಂಸಾನಂದಾಚಾರ್ಯ ಅವ ಒಬ್ಬ ಶರಣ, ಒಬ್ಬ ಸಂತ ಇದ್ದಂಗ. ಹಂಗ ಹೋಮ ಅವನ್ನೆಲ್ಲ ಮಾಡ್ತಾರ, ಒಳ್ಳೆ ಸಂಸ್ಕಾರವಂತರು. ಜೊತೆ ಅವ ನಮ್ಮ ಮೌನೇಶ್ ನಮ್ಮ ಮೂರು ಮಠದ ಶಿಷ್ಯ ಅವ, ಗದ್ದಿಕೇರಿ ಸೋಮನಾಥ. ಆ ನಮ್ಮ ಚರಂತಪ್ಪಾಚಾರ್ಯ ಶಿಷ್ಯರು ಅವರ ತಂದೆಯವರು ಗಂಗಣ್ಣ ಅವರೆಲ್ಲ, ಅವರು ಅಲ್ಲಿ ಅಷ್ಟೇ ಸಂಸ್ಕಾರವಂತರು. ನಮ್ಮ ಶಾರದಾ ಮಂಜುನಾಥ ದೊಡ್ಡ ಆಚಾರ್ಯ ಶಿಷ್ಯರು ಅವರು. ಮತ್ತೆ ನಮ್ಮ ಆ, ನಾಗರಾಜ ಆಚಾರ್ಯ ಅವರು ಆಚಾರ್ಯ ಶಿಷ್ಯರು. ಇವೆಲ್ಲರೂ ಆಚಾರ್ಯ ಶಿಷ್ಯರೇ. ಆದ್ರೆ ಅವರು ಹೆಚ್ಚು ಸೇವಾ ಮಾಡಕ್ ಅವಕಾಶ ಸಿಕ್ಕತ್ತೆ. ಇನ್ನು ಹೆಚ್ಚು ನಿರಂತರವಾಗಿ ಈ ಸೇವಾ ನಡೀಲಿ. ಸಮಯದ ಅಭಾವ ಏನೋ ನಮ್ಮ ಬ್ರಹ್ಮಾನಂದ ಹೇಳೋಣ ಅಂತೇಳಿ ನಮ್ಮ ಶಿಷ್ಯ ಬಿಡ್ಲಾರ್ದು ಗಂಟು ಅಂತೇಳಿ ಬಂದೇವೆ. ಆ ಕಾರ್ಯಕ್ರಮದ ಒತ್ತಡ, ಅಲ್ಲೊಂದ್ ಎರಡು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ. ನಮ್ ಗಂಗಾಧರ ಅವ್ರಿಗೆ ಬರೀ ಇಲ್ಲೇನೆ ಕಾಳ ಕಾಳಿಕಾ ದೇವಸ್ಥಾನದ ಏನೋ ಪುರಾಣ ಐತಂತ. ನಾ ಇದನ್ನ ಲೈವ್ ನ ನೋಡಿದ್ದೆ. ಆ, ಆಕೆ ತಾಯಿ ನಮ್ಮ ಮಠದ ಸೇವೆ ಮಾಡ್ತಾರ, ಆಕೆ ನಮ್ಮ ಚಿಕ್ಕಮ್ಮ ಆಕೆ. ಆ, ನನಗೆ ಚಿಕ್ಕಮ್ಮ ಅಂತಾನೆ ಕರಿತೀನಿ ಆಕೆ. ಆಕೆ ಸಂಗೀತ ಪಂಡಿತ್ಲು, ಆ, ಜೊತೆಗೆ ಅಲ್ಲಿ ಶಾಲೆ ಕೆಲಸ ಮಾಡೋದು ಬಿಡು ಇದ್ದಾಗ ಮಠದ ಸೇವೆ ಮಾಡ್ತಾರ. ಒಳ್ಳೆ ಒಂದು ಸಂಸ್ಕಾರದೊಳಗೆ ಇಲ್ಲಿ ಈ ವಾತಾವರಣ ಸೃಷ್ಟಿಯಾಗೈತೆ. ಪ್ರತಿ ವರ್ಷ ನಿರಂತರವಾಗಿ ಇಲ್ಲಿ ದೇವಿ ಪುರಾಣ ನಡೆಯಲಿ. ಮುಂದಿನ ವರ್ಷ ಪ್ರಾರಂಭಕ್ಕೆ ಬರ್ತೀವಿ, ನೀವು ನೆನಪು ಮಾಡ್ರಿ.
ಹೌದು.
ಪ್ರಾರಂಭಕ್ಕೆ ಬಂದು ಉದ್ಘಾಟನೆ ಮಾಡಿ ಹೋಗ್ತೀವಿ. ಇದು ತಂಬ್ರಳ್ಳಿ ಆ ಚರಂತಜ್ಜಿಗೂ ತಂಬ್ರಳಿಗೂ ನಮಗೂ ತಂಬ್ರಳಿಗೂ ಬಿಡಲಾರದ ನಂಟು ಇದು. ನಮ್ಮ ದತ್ತ ಗ್ರಾಮ ಆ ಚರಂತಜ್ಜಿಗೆ ತವ್ರ ಮನೆ ಇದ್ದಂಗ.
ಹೌದು.
ಹಂಗಾಗಿ ನೀವು ಮುಂದಿನ ವರ್ಷ ಮುಂಚೆನ ನೆನಪು ಮಾಡಿದ್ರ ಅವ್ರು ಬೀಗರ ಹಾಕಾರ, ನಮ್ಮ ಶಿವಮೂರ್ತಿ ಅವರು ಇತ್ತು ಬೀಗ ಹಾಕಾರ. ಆ ನಮ್ಮ ಅಜ್ಜಾರಿಗೆ ತವ್ರ ಮನೆ, ನಮಗೆ ಇದು ಗಂಡ ಮನೆ ಇದ್ದಂಗ. ಹಂಗ ಬಿಡಲಾರದ ನಂಟು. ಈ ನಮ್ಮ ನಮ್ಮ ಆ, ನಮ್ಮ ಆಚಾರ್ಯವರು ಬಹಳ ಅದ್ಭುತವಾಗಿ ಆ, ಪ್ರವಚನ ಮಾಡ್ತಾರ. ಇಂಥವ್ರು ಸಿಗಲ್ಲ. ಅವ್ರು ವರ್ಷ ಇಲ್ಲಿ ಬರ್ಬೇಕು, ಪುರಾಣ ಹೇಳ್ಬೇಕು, ಆ ಕಾರ್ಯಕ್ರಮ ನಡೀಬೇಕು. ನೀವೆಲ್ಲ ಅದಕ್ಕ ಈಗ ಆಹ್ವಾನ ಮಾಡ್ರಿ, ಎಲ್ಲರೂ ಬಂದು ಇಲ್ಲಿ ಸೇವೆ ಮಾಡ್ಬೇಕು, ನಿರಂತರವಾಗಿ ನಡೀಲಿ.
ಹಾಂ.
ನಾನು ಈಗ ಅಲ್ಲಿ ಅಲ್ಲಿ ಹೇಳಿ ಬಂದೆ, ಯಾಕೆ ಪುರಾಣ ಹಚ್ಬೇಕಂದ್ರ ಆ, ನೀವೊಂದು ಈಗ ನಿಮ್ಗೊಂದು ಪ್ರಶ್ನೆ, ನಿಮ್ಗೆಲ್ಲರಿಗೂ ಒಂದೊಂದು ಬೆಂಚ್ ಕಾರ್ ಕೊಡಿಸ್ಬಿಡ್ತೀನಿ ನಾನು ನಾಳೆ. ಒಂದ್ ಎಪ್ಪ ಎಪ್ಪತ್ತೆಂಬತ್ತು ಲಕ್ಷ ಒಂದು ಕೋಟಿ ಅದನ್ನ ತಗೊಂಡೋಗಿ ಒಂದ್ ವರ್ಷ ಸುಮ್ಮನೆ ಮನೆಗೆ ಇಟ್ಕೊಳ್ಳೋ, ಏನಾಕತ್ತೆ?
ಜಂಗಳ.
ಆ ನೋಡ ಅವ ಎಷ್ಟು ಚಂದ ಚಂದ್ರ ಅಂತ ಅಲೋ ನೋಡಿ, ಎರಡು ಕೋಟಿ ರೂಪಾಯಿ ನಾವು ಬೆಲೆ ಕೊಟ್ಟು ಕಾರ್ ತಂದ್ರು ಅದು ವರ್ಷಗಟ್ಲೆ ಮನೆ ಮುಂದೆ ಸುಮ್ಮನೆ ನಿಂದ್ರಿಸಿದ್ರ ಅದು ಮೂಲಿ ಗುಂಪಾಕತ್ತೆ. ಅದಕ್ಕೆ ಬೆಲೆ ಕೊಟ್ಟು ತಂದದ್ದು ಬೆಲೆ ಇಲ್ದಂಗ ಆಕತ್ತೆ. ಯಾಕಂತಂದ್ರ ಅದನ್ನ ತಂದದ್ದು ಸಾರ್ಥಕ ಆಗ್ಬೇಕಂದ್ರೆ ಅದನ್ನ ಬಳಸ್ಬೇಕು, ಸಮಯಕ್ಕೆ ಸರಿಯಾಗಿ ಬಳಸ್ಬೇಕು. ಮತ್ತ ಅದಕ್ಕೆ ಆರ್ ತಿಂಗಳಿಗೆ ಮೂರ್ ತಿಂಗಳಿಗೆ ಸರ್ವಿಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಗ್ರೀಸು, ಆಯಿಲು, ಬ್ರೇಕ್, ಆಮೇಲೆ ಬ್ಯಾಟ್ರಿ ಎಲ್ಲವೂ ಚೆಕ್ ಮಾಡಿಸ್ಬೇಕು. ಮಾಡಿದ್ರೆ, ಉಪಯೋಗ ಮಾಡಿದ್ರೆ ಅದು ಗಾಡಿ ಕಂಡೀಷನ್ ಇರ್ತದೆ, ಇಲ್ಲಂದ್ರೆ ಮೂಲಿ ಗುಂಪಾಕತ್ತೆ. ಅದು ಬೆಲೆ ಕೊಟ್ಟು ತಂದದ್ದು ಗಾಡಿ ಆದ್ರ ಇದು ಬೆಲೆ ಕಟ್ಲಾರ್ದಂತ ಗಾಡಿ ಕೊಟ್ಟಾರ ಭಗವಂತ, ಬೆಲೆ ಕಟ್ಟಕ್ಕಾಗಲ್ಲ. ನೀವು ಲೆಕ್ಕ ಹಾಕಿದ್ರೆ ಎಷ್ಟ ಎಷ್ಟೋ ಕೋಟಿ ಗಟ್ಟಲೆ ಹಾಕತ್ತೆ. ಒಂದೊಂದು ಕಿಡ್ನಿ ಕೊಟ್ರೆ ಐವತ್ತರವತ್ತು ಲಕ್ಷ ಕೊಡ್ತಾರ, ಬೆಲೆ ಕಟ್ಟಕ್ಕಾಗಲ್ಲ. ಆ ಗಾಡಿ ಇನ್ನೊಂದು ಬದ್ಲಿ ಮಾಡೋದು, ಇದನ್ನ ಬದ್ಲಿ ಮಾಡಕ್ಕಾಗಲ್ಲ, ಇದು ನಾವು ಬದ್ಲಿ ಮಾಡೋ ಅಲ್ಲ ಅದ್ರ ಮೇಲೆ. ಹಂಗಾಗಿ ಈ ಗಾಡಿ ಕಂಡೀಷನ್ ಇರ್ಬೇಕು, ಉಟ್ಯಾಣ ಇರ್ಬೇಕು, ಬಳಕೆ ಆಗ್ಬೇಕಂದ್ರ ಆರ್ ತಿಂಗಳಿಗೆ ಮೂರ್ ತಿಂಗಳಿಗೆ ಇಂಥವು ಸರ್ವಿಸ್ ಸ್ಟೇಷನ್ ಬರ್ಬೇಕು. ಪುರಾಣ, ಪ್ರವಚನ, ಗುರುಗಳ ಆಶೀರ್ವಚನ ಇವೆಲ್ಲ ಪುರಾಣ ಇವೆಲ್ಲ ಸರ್ವಿಸ್ ಸ್ಟೇಷನ್ ಇದ್ದಂಗೆ. ಇಲ್ಲಿ ಬಂದಂದ್ರ ಆ ಗಾಡಿಗೆ ಹೆಂಗ ಗ್ರೀಸು, ಆಯಿಲು, ಬ್ಯಾಟ್ರಿ ಎಲ್ಲ ಚೆಕ್ ಮಾಡ್ತಾರೋ, ಈ ಗಾಡಿಗೆಲ್ಲವನ್ನು ಚೆಕ್ ಮಾಡಿ ಸರ್ವಿಸ್ ಮಾಡ್ತಾರೆ. ಹಂಗೆ ಇದು ಒಂದೊಮ್ಮೆ ಸರ್ವಿಸ್ ಸ್ಟೇಷನ್ ಇದ್ದಂಗ ಪ್ರತಿ ವರ್ಷ ಇಲ್ಲಿ ಪುರಾಣ ನಡೀಲಿ. ಮುಂದಿನ ವರ್ಷ ನೀವು ನೆನಪು ಮಾಡಿದ್ರೆ ಪ್ರಾರಂಭಕ್ಕೆ ಉದ್ಘಾಟನೆಗೆ ಬರ್ತೇವೆ, ಆಶೀರ್ವಚನ ಮಾಡಿ ಅಲ್ಲಿ ಇಲ್ಲಿ ಪುರಾಣ ಇರ್ತದೆ ಅಮ್ಮನ ಗುಡಿಯಾಗ, ಇವೆರಡು ಉದ್ಘಾಟನೆ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಹೋಗ್ತೇವೆ. ಪ್ರತಿ ವರ್ಷ ನಡೀಲಿ. ನಮ್ಮ ಆಚಾರ್ಯವರು ಪ್ರತಿ ವರ್ಷ ಬರ್ಲಿ, ಬಹಳ ಚಂದ ಹೇಳ್ತಾರ.
ಹ್ಮ್.
ಈಗ ನಾ ಒಂದ್ ಐದ್ ನಿಮಿಷ ಮಾತಾಡ್ತೇನೆ ಅಂತಂದ, ಆಯ್ತು ಮಾತಾಡಪ್ಪ. ಆ, ನಾನು ಬೇರೆ ಕಡೆ ಆಯ್ದ್ರ ಏ ಮಲ್ ನನಗೆ ಮೈಕ್ ಕೊಡು, ಮಲ್ ನಾನು ಆಶೀರ್ವಚನ ಮಾಡಿ ಹೋಗ್ತೀನಿ ಅಂತಂದೆ. ಅವ ಹಂಸಾನಂದಚಾರಿ ಜಿತೇಂದ್ರಚಾರಿ ತಮ್ಮನ ಮಗ ಅಂದ ಕೂಡ ಅವನ್ ಮಾತು ಕೇಳ್ಬೇಕಂತ ಆಸೆ. ಯಾಕಂದ್ರೆ ನಮ್ಮ ಶಿಷ್ಯ ಅವ, ನನಗ ಅವನ್ ಪರಿಚಯ ಇಲ್ಲ, ಅವನಿಗೆ ನಾನು ಪರಿಚಯ ಇದೆ. ಹಂಗಾಗಿ ನಮ್ಮ ಶಿಷ್ಯನ ಮಾತು ಕೇಳ್ಬೇಕು, ಹೆಂಗ್ ಮಾತಾಡ್ತಾರೆ, ಬಹಳ ಖುಷಿ ಆಯ್ತು. ಒಳ್ಳೆ ಕತೆಗಳು ಹೇಳಿದ್ರು, ಬಹಳ ಚಂದ ಆ ವಿಮರ್ಶೆ ಮಾಡಿ ನಿಮಗೆ ಪ್ರವಚನ ಮಾಡ್ತಾರ. ಜೊತೆಗೆ ನಮ್ಮ ಶಾರದಮ್ಮ ಆಕಿ ಸಂಗೀತ ಪಂಡಿತ್ಲು, ಬಹಳ ಅದ್ಭುತವಾಗಿ ಸಂಗೀತ ಹಾಡ್ತಾರ. ಆಯಮ್ಮನ ಜೊತೆಗೆ ನಮ್ಮ ಕರುಸ್ಗೌಡಿದ್ರೆ ಅವರೆಲ್ಲ ಅರ್ಥ ಮಾಡ್ಕೊಂಡು ಯಾವ್ಯಾವ ಸಂದರ್ಭಕ್ಕೆ ಏನ್ ಹಾಡು ಹೇಳ್ಬೇಕು ಅದು ಹಾಡು ಹೇಳ್ತಾರ ಅವ್ರು. ಈಗ ಅವ್ರ ಅವ್ರಿಬ್ರು ಅದಾರ ಈಗ ತಬಲಾ ಹಾರ್ಮೋನಿಯಂ, ಆದ್ರ ಅವ್ರು ಮಾತಾಡಂಗಿಲ್ಲ ಅವ್ರಿಬ್ರು, ಯಾಕಂದ್ರೆ ಇಲ್ಲಿ ಸಾರಥಿ ಏನ್ ಹೇಳ್ತಾರ ಅದು ಕೇಳ್ಬೇಕು ಅವ್ರು. ಆದ್ರೆ ಇದು ದೇವಿ ಪುರಾಣ, ಬೇರೆ ಕಾರ್ಯಕ್ರಮ ಆದ್ರೆ ಒಂದಿಷ್ಟು ಮನೋರಂಜನೆ ಇರ್ತೈತಿ, ಇದು ಮನೋರಂಜನೆ ಇರಲ್ಲ ಇದಕ್ಕೆ, ಇದು ಜ್ಞಾನದ ದಾಸೋಹ ಇದು. ಅದಕ್ಕೆ ಇದು ನಿರಂತರವಾಗಿ ನಡೀಲಿ ಅಂತೇಳಿ ಮಾತೆ ಕಾಳಿಕಾದೇವಿ ಆಶೀರ್ವಾದ ನಿಮಗೆಲ್ಲರಿಗೂ ಆಗ್ಲಿ ಅಂತೇಳಿ ಸಂಕ್ಷಿಪ್ತವಾದ ಆಶೀರ್ವಚನ ವಿರಮಿಸ್ತೇನೆ.